ಅಯ್ಯಯ್ಯೋ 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 ಅಯ್ಯಯ್ಯೋ! ಈ ಕೆಟ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಈ ದುಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ बोलो भारत माता की, बोलो भारत माता की, संत सेवालाल महाराज की, ಸಂತ ಸೇವಾಲಾಲ್ ಮಹಾರಾಜ್ ಕಿ. ಈ ಕೆಟ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಈ ಕೆಟ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಬೇಕೇ ಬೇಕು.
ನನಗೆ ಅರ್ಧ ಕರ್ಕೊಂಬಂದು.
ಒಳ ಮೀಸಲಾತಿರುವ ಸರ್ಕಾರಕ್ಕೆ, ಒಳ ಮೀಸಲಾತಿರುವ ಸರ್ಕಾರಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ! बोलो भारत माता की, सेवालाल महाराज की, सिद्धराम स्वामी की, हरियाणा की. ಕಾನೂನಂತೆ ಕಾನೂನು. ಒಳ ಮೀಸಲಾತಿರುವ ಸರ್ಕಾರಕ್ಕೆ, ಒಳ ಮೀಸಲಾತಿರುವ ಸರ್ಕಾರಕ್ಕೆ, ಬುಡಕಟ್ಟು ಜನಾಂಗ ಅನ್ಯಾಯ ಮಾಡುವ ಸರ್ಕಾರಕ್ಕೆ.
ಪ್ರಮಾಣದ ಬೆಂಬಲವನ್ನ ನೀವು ನೀಡಿದ್ದೀರಿ. ಅದರ ಜೊತೆ ನಮ್ಮೆಲ್ಲ ತಾಯಂದಿರು ಸಹಿತ ಬಂದಿದ್ದಾರೆ. ತಾವು ಅದನ್ನು ಸ್ಟಾರ್ಟ್ ಆದಾಗ ನೋಡ್ಬೇಕಾಗಿತ್ತು ಅದನ್ನ, ಆ ಜನರ ಆಕ್ರೋಶವನ್ನ. ಹಾಗಾಗಿ ನಾವೇನಿವತ್ತು ಸೇರಿದೀವಿ, ಇದು ಒಂದೇ ಹೋರಾಟ ಅಲ್ಲ. ಮುಂದಿನ ದಿನಮಾನ ಇದು ಸಾಂಕೇತಿಕ ಪ್ರಾರಂಭ ಅಷ್ಟೇ.
ಇನ್ನೂ ಬಹಳ ಅದಾವು. ಇನ್ನು ನಿಮ್ಗೆ ಏನೆಲ್ಲ ಇಳಿಸು ಮಟ್ಟ ನಮ್ ಕರ್ತವ್ಯ ಒಂದೇ. ಇವ್ರೇನು ಇಲ್ಲಿ ಯುವಕರದಾರಲ್ಲ, ಇವ್ರು ನೋಡಿದ್ರಲ್ಲ ಇವ್ರ ಆಕ್ರೋಶಗಳು, ಇದು ಮುಂದೆ ನಿಮ್ಮನ್ನ ಬಿಡೋದಲ್ಲ ಅವರು, ನಾವ್ಯಾರು ನಿಮ್ಮನ್ನ ಬಿಡೋದಿಲ್ಲ. ಎಚ್ಚೆತ್ಕೊಂಡು ಸರಿಪಡಿಸುವಂತ ಕೆಲಸ ಮಾಡ್ರಿ. ನಿಮಗ್ ಮನವಿ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಸಾಯ ಮಠನು ನಿಮ್ಮ ಹೆಸರಿನಕ್ಕೂ ನಮ್ಮ ಸಮಾಜ ಕೆಟ್ಟ ಸಿದ್ದರಾಮಯ್ಯ, ಅನ್ಯಾಯ ಮಾಡಿದ ಸಿದ್ದರಾಮಯ್ಯ, ಅನ್ಯಾಯ ಮಾಡಿದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಹೇಳ್ತಾರ. ನಮ್ಮ ಸಚಿವರು ಹಂಗಲ್ಲಿ ಮಾತಾಡೋ ಮುಂದೆ ಹೇಳಿದ್ರು, ಎಚ್ ಕೆ ಪಾಟೀಲ್ ಸಚಿವರು, ನೀನ್ ಮನವಿಯನ್ನ ತಲೆ ಮೇಲೆ ತಗೊಂಡು ಹೋಗ್ತೀನಿ ಅಂದ್ರು. ಅವತ್ತೇ ಡೌಟ್ ಹತ್ ನನಗೆ. ಯಾವಾಗ ಅವ್ರು ತಲೆ ಅಂದ್ರು, ತಲೆಗೆ ಹೋಗೋದಿಲ್ಲ ಇದು, ಇದು ಬೇರೆದಕ್ಕ ಹೋಗತ್ತಿದೆ ಅಂತ ಅರ್ಥ ಮಾಡ್ಕೊಂಡ್ವಿ ನಾವು. ಅಷ್ಟರ ಮಟ್ಟಿಗೆ ಅವ್ರು
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುವು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಎಲ್ಲಿವರೆಗೆ ಹೋರಾಟ?
ಅನ್ಯಾಯ ಅನ್ಯಾಯ ಅನ್ಯಾಯ! ಬುಡಕಟ್ಟು ಜನಾಂಗ ಅನ್ಯಾಯ ಮಾಡುತ್ತ ಸರ್ಕಾರಕ್ಕೆ, ಬುಡಕಟ್ಟು ಜನಾಂಗ ಅನ್ಯಾಯ ಮಾಡುತ್ತ ಸರ್ಕಾರಕ್ಕೆ, ಬುಡಕಟ್ಟು ಜನಾಂಗ ಅನ್ಯಾಯ ಮಾಡುತ್ತ ಮಂತ್ರಿಗಳಿಗೆ, ಬುಡಕಟ್ಟು ಜನಾಂಗ ಮಂತ್ರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ, ಬುಡಕಟ್ಟು ಜನಾಂಗ ಅನ್ಯಾಯ ಮಾಡುತ್ತ ಸರ್ಕಾರಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ
ನಾವೆಲ್ಲರೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರತಿಯೊಂದು ತಾಂಡದಿಂದ, ಊರಿಂದ ನಮ್ಮೆಲ್ಲಾ ಸಮಾಜದವರು ಸೇರಿ ಇವತ್ತು ತಾವೆಲ್ಲ ಸೇರಿ ತಮಗೆಲ್ಲರಿಗೂ ಸಹಿತ ವಿಶೇಷವಾಗಿ ಧನ್ಯವಾದಗಳನ್ನು ಕೋರಿ ಇವತ್ತು ಈಗ ನಾವು ತಹಸೀಲ್ದಾರ್ ಆಫೀಸ್ವರೆಗೂ ಎಲ್ಲರೂ ಸಹಿತ ಹೋಗೋಣ. ನಮ್ಮ ಪರಮ ಪೂಜ್ಯರು ಬಂದಾರ, ಪತ್ರಿಕಾ ಮಾಧ್ಯಮದವರು ತಾವೆಲ್ಲರೂ ಸಹಿತ, ಅದರ ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆರಕ್ಷಕರಿಗೆ ಧನ್ಯವಾದವನ್ನು ಹೇಳಬೇಕು. ಬಹಳ ಜನ ಇವತ್ತು ಇಷ್ಟು ಜನ ಜಿಲ್ಲೆಯಿಂದನೂ ಸಹಿತ ಬಂದು ಇವತ್ತು ನಮಗೆ ಈ ಪ್ರತಿಭಟನೆಗೆ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ತಮಗೂ ಸಹಿತ ಧನ್ಯವಾದಗಳನ್ನು ತಿಳಿಸುತ್ತಾ ತಹಸೀಲ್ದಾರ್ ಆಫೀಸ್ ಹತ್ರ ನಾವು ಮನವಿಯನ್ನು ಕೊಟ್ಟು ತದನಂತರ ಅಲ್ಲಿ ಒಂದು ಉಪಹಾರವನ್ನು ಮಾಡಿಕೊಂಡು ನಾವು ತೆರಳುವಂತದ್ದಾಗ್ಲಿ ಅಂತ ಹೇಳಿ ಈ ಮುಖಾಂತರ ಕೇಳಿಕೊಂಡು ತಮಗೆಲ್ಲರಿಗೂ ಸಹಿತ ತಾವು ಹತ್ತನೇ ತಾರೀಕು ಬೃಹತ್ತಾದ ಒಂದು ಪ್ರತಿಭಟನೆ ಬೆಂಗಳೂರಲ್ಲಿ ನಡೀತಾ ಇದೆ. ಅದರ ತಯಾರಿ ನಾವೆಲ್ಲರೂ ಮಾಡಿಕೊಳ್ಳೋಣ. ನಮ್ಮ ಕ್ಷೇತ್ರದಿಂದ, ನಮ್ಮ ಜಿಲ್ಲೆಯಿಂದ ಅಲ್ಲಿ ತೆರಳುವಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಈ ಮುಖಾಂತರ ಕೇಳಿಕೊಂಡು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ.